Falls ಬಂದೆವು, ಫಾಲ್ಸ್. ನಮ್ಮ ಪನಿ ಇನ್ಸಾನ್ ಪವರ್ ಬ್ಯಾಂಕ್ ತಂದೀನಿ, ಅದ್ರ ಕೇಬಲ್ ತಂದ. ಫಾಲ್ಸ್ ಬಂದೆವು, ಫಾಲ್ಸಿಗೆ ಹೊಂಟೆವು. ಆಲ್ರೆಡಿ ಎಲ್ಲರೂ ಮುಂದೆ ಹೋಗ್ಯಾರ. ನಾ ಸ್ವಲ್ಪ ಚಾರ್ಜಿಂಗ್ ಹಚ್ಚೋ ಸಲಕ್ಕೆ ನಿಂತಿದ್ದಲ್ಲೇ ಗಾಡಿ ಬಲ್ಲಿ. ಎಲ್ಲ ತಗೊಂಡು ಹೊಂಟೀನಿ ಒಳಗೆ. ಎಕಡದ ಹಾದಿ ಎಲ್ಲ ಕಂಟಿ ಹಾಕ್ಯಾರ ಇಲ್ಲಿ, ಯಾರು ಹೋಗ್ಬಾರ್ದಂತ. ಯಪ್ಪ, ಕೈ ಬೇನೆಲ್ಲತ್ತು ಎಲ್ಲ ಎತ್ಕೊಂಡು ಹೋಗೋದಕ್ಕೆ. ಎಷ್ಟು ಮಸ್ತ್ ಅದಲ್ಲ. ಯಾರೂ ಇಲ್ಲ ಇಲ್ಲಿ ಪಬ್ಲಿಕ್. ಬಿಸಿಲು ಸೀದಾ ಎದ್ರೆ ಅದ, ಸೊ ಅದಕ್ಕೆ ಚಶ್ಮಾ ಹಾಕೊಂಡು. ನಮ್ಮ ಮನುಷ್ಯರೆಲ್ಲರೂ ಕಾಣಲ್ಲೇ ಆಗ್ಯಾರ. ಸುಮ್ ನೋಡ್ರಿ, ಎಲ್ರಿ ಹೋಗಂಗಿಲ್ಲ, ಒಬ್ಬನೇ ವಿಡಿಯೋ ಮಾಡ್ಕೋತ. ನೆಟ್ವರ್ಕ್ ಇಲ್ಲ, ಏನೂ ಇಲ್ಲ. Be positive Deepak, be positive. मुसीबत में पड़ गया. ಸ್ವಲ್ಪ ಎಲ್ಲಾರ ಅವ್ರು ಹುಡ್ಕ್ಯಾಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಇವಾಗ. ಯಪ್ಪ, see you soon.
A few moments later.
ತನಕ ಬಂದೆವು. ಯಪ್ಪ, ಇದ್ರಾಗ ಎಲ್ಲ ಸಾಮಾನ್ಯ ಅವ, ಬ್ಯಾಗ್ ಅವ. ತಗೊಂಡ್ ಹೋಗೋದು ಭಾಳ ಹೈರಾಣ ಆಗ್ಯದ. ಆದ್ರೂ ಮ್ಯಾಗ ಹೋದ್ರು ಓರ್ತಿರ್ತದ ನಡ್ರಿ. Some adventure happening. Bahubali scene ನೆನ್ಕೊಂಟಾವ ಈಗ. ಫೈನಲಿ ಅಂತೂ ಇಂತೂ ಮಾಡಿ ಬಂದೆವು. ಭಾಳ ಡಿಫಿಕಲ್ಟ್ ಅದ ಮ್ಯಾಗ ಇರೋದು.
ಅಲ್ಲಿ ನೋಡ್ರಿ, ಎಷ್ಟು ಭಾರಿ ಕೂತದ ನೋಡ್ರಿ ಪಕ್ಷಿ. ವೇಟ್, ಲಂಚ್ ಟೈಮ್ ಆಗ್ಯದ ಅದ್ರದ್ದು ಭೀ, ಅದಕ್ಕೆ ಹುಡ್ಕ್ಯಾಡುತ್ತದ ಏನ್ರಿ ತಿಲ್ಲಕ್. ನಮಗೆ ಭೀ ಹಸು ಆಗ್ಯಾವ, ಹೋಗ್ಯಾರ ತರ್ಲಕ್. ನಮ್ಮ ಗಾಡಿ ಪೂರ ಅಲ್ಲವ ಅಲ್ಲಿ. ಅಪ್ಪ, ಬರೇ ಪವರ್ ಬ್ಯಾಂಕ್ ತಂದೀನಿ, ಇದ್ರ ಕೇಬಲೇ ತಂದಿಲ್ಲ, ಡಿಕ್ಕ್ಯಾಗೆ ಇಟ್ಟೀನಿ. ಗಿಂಬಲ್ ತೆಗೆದು ಹಚ್ಲತ್ತೀನಿ ಈಗ ಮೊಬೈಲಿಗೆ. ನೀವು ಎಲ್ಲಿ ಭೀ ಟ್ರೆಕ್ಕಿಂಗ್ ಹೋರಿ, ಎಲ್ಲಿ ಭೀ ಹಿಂಗೆ ಗುಡ್ಡದಾಗ ಬರ್ರಿ, ತಿರ್ಗಾಡಕ್ಕೆ ಬರ್ರಿ, ಇದೊಂದು ಕಂಪಲ್ಸರಿ ನಿಮ್ಮ ಕೂಡ ಇರ್ತಾವ ನೋಡ್ರಿ. ಜಸ್ಟ್ ಊಟ ಗೀಟ ಆಯ್ತು ಎಲ್ಲ. ನೀರಾಗ ಭೀ ಆಟ ಆಡೇವ್, ಮಸ್ತ್ ಡೀಪ್ ಇದ್ದಿದ್ದಿಲ್ಲ ಅಲ್ಲಿ. ಆಟ ಗೀಟ ಆಡಿ ಈಗ ಜಸ್ಟ್ ಊಟ ಮಾಡ್ದೇವ್ ಅಲ್ಲಿ. ಊಟ ಗೀಟ ಮಾಡಿ ಎಲ್ಲ ಹೋಗೋದು ಪ್ರಿಪೇರಿಂಗ್ ನಡ್ದದ ನೋಡ. ಮತ್ತು ಮುಂದೆಲ್ಲ ಅಪ್ಡೇಟ್ ಮಾಡ್ತೀನಂತ. ಹೇರ್ಸ್ ಜಾಸ್ತಿನೇ ಮೆಸ್ ಆಗ್ಯಾವ, ಯಾಕಂದ್ರೆ ನೀರಾಗ ಆಟ ಆಡೇವಲ್ಲ, ಸೊ ಇಗ್ನೋರ್ it. <laughs> ಈಗ ಎಲ್ಲ ಪ್ಯಾಕಪ್ ಮಾಡಿ ಹೊಂಟೇವ್ ಈಗ ಗಾಡಿ ಬಲ್ಲಿ. ನೋಡ್ರಿ ಯಾರು ನಮ್ಮ ಪನಿ ಇನ್ಸಾನ್ ಮಂಜು ಅಣ್ಣ. ಪೂರ ಅನ್ನೋನ್ ಫಾರೆಸ್ಟ್ ಅದ ಇದು. ಇಲ್ಲ ಅದ ಹಾದಿ ಅದ, ಹೋಗ್ತೇವೆ ಅಷ್ಟೇ. ಸ್ವಲ್ಪ ನೋಡಿ ಮಾಡಿ ಹೋಗ್ಬೇಕಾಗ್ತದ. ಕಂಟಿ ನೋಡ್ರಿ ಹೆಂಗವ, ಟೈಟಾನಿಯಂ ಮೆಟಲ್ ಇದ್ದಂಗೆ ಅದ ಈಗ. ಎರಡು ಹೆಲ್ಮೆಟ್, ಒಂದು ಗಿಂಬಲ್, ಫುಲ್ ಅಜ್ಜಿ ಆಗ್ಯದ ನನ್ನ ಕೈಯಾಗ. ಅಲ್ಲಿ ಇಲ್ಲಿ ಬಂದೆವು, ಇಲ್ಲಿ ದಿನ ತಳ ಹೋಗ್ಬೇಕಲ್ಲಿ. ಪ, ಇನ್ನ ಎಷ್ಟು ನಡಿಬೇಕು? ನಡೆಯೋದೊಂದು ಆಗಲ್ಲ ನಮ್ಮ ಕೈಲಿಂತ. ಗಾಡಿ ಟೂ ವೀಲರ್, ಫೋರ್ ವೀಲರ್ ಎಷ್ಟಕ್ಕೆ ರಾತ್ರಿ ಬೆಳಗ್ಗೆ ನಡೆಸಂತ ನಡೆಸ್ತೇವೆ, ಖರೆ ನಡೆಯೋದೊಂದು ನಮ್ಗೆ ಆಗಲ್ಲ. ಹೋಗೋ ಟೈಮಿಗೆ ನಂಗೆ ಹಾದಿ ನೆನ್ಪು ಬರ್ಲಾಗಿತ್ತು, ಈಗ ಬರೋ ಟೈಮಿಗೆ ಎಲ್ರಿಗೂ ನಾನೇ ಕರ್ಕೊಂಬಂದೀನಿ. ಇದೇನೀಗ ನಮ್ಮ ಗಾಡಿ ಮ್ಯಾಗ ಏನು ಮಾಡೋಕ ನೋಡ್ರಿ ಪ್ರಾಣಿಗಳು. ನಾನ್ ಸ್ಟಾಪ್ ಕಲ್ಬುರ್ಗಿ ಟು ಬ್ಯಾಂಗ್ಳೂರ್ ಹೈವೇ ಹತ್ತದ, ನಾನ್ ಸ್ಟಾಪ್ ಹೊಡಿತೇವೆ ಈಗ. ನೋಡಮ್, ಎಲ್ಲರೇ ನಿಂದ್ರಿಸ್ತೇವೆ ಅಂದ್ರೆ ಅಪ್ಡೇಟ್ ಮಾಡ್ತೀನಂತ, ಇಲ್ಲ ಏನ್ರೆ ಕಾಣಿಸ್ತಂದ್ರೆ ತೋರಿಸ್ತೀನಿ. ಆ ಫಾಲ್ಸ್ಲಿಂದ ಬಿಟ್ಟೇವೆ ಈಗ, ಆಲ್ರೆಡಿ ಸೂಪರ್ ದಾಟೇವು. ಆ ಕಡೆ ಎಲ್ಲ ಮಳಿನೇ ಹೊಂಟದ ಈಗ. ಎಲ್ಲ ಹಾಕೊಂಡೇವ್, ರೇನ್ ಲೈನರ್ಸ್ ಹಾಕೊಂಡೇವು. ಫುಲ್ ಎಲ್ಲ ರಾಡಿ ರಾಡಿ, ಬಸ್ಸಿಂದು ಲಾರಿದು.
mast chilled ಮಳೆ ಹೊಂಟದ, ಹಾಡ ಕೇಳ್ಕೋತ ನಡ್ಸಿದ್ರೆ ಆರಾಮ್ಸೆ. ಕಾರ್ ಏ ಅಣ್ಣ ನೋಡ್ರಿ, ಏನು ಹೆಲ್ಮೆಟ್ ಇಲ್ಲ ಏನೂ ಇಲ್ಲ, ಫುಲ್ ಏಟ್ ಭಾರಿ ಸ್ಪೀಡ್ ಹೊಡ್ಲಿತ್ತಾರ. ಶಾಪುರ್ದಾಗ ನಿಂದ್ರಸ್ತೇವ್, ಇಲ್ಲಾಂದ್ರೆ ಸೀದಾ ನಾನ್ ಸ್ಟಾಪ್ ಕಲ್ಬರ್ಗಿನೇ, ಅಲ್ಲೇ ಎಂಡ್ ಮಾಡಮಂತ ವ್ಲಾಗ್. ಮತ್ತೇನೋ ತೋರ್ಸಪ್ಲೆ ಉಳ್ದಿಲ್ಲ. ಮಳೆ ಸ್ವಲ್ಪ ನಿಂತದ ಈಗ, ಮುಂದೆ ಮಳೆ ಅದಂತ ಅಲ್ಲತ್ತಾರ, ನೋಡಮ್ ಏನಾಗ್ತದ. ಆಲ್ರೆಡಿ ಎಲ್ಲ ಪ್ರಿಪೇರ್ ಇದ್ದೇವೆ. ನೋಡಿ ಎಷ್ಟು ಅಡಿ ಹರ್ತ ಎಲ್ಲ. ಮಿಶ್ಲಿನ್ ಟೈರ್ ನೋಡ್ರಿ, ಮಳಿ ಇರ್ಲಿ, ಕಲ್ಲು ಇರ್ಲಿ, ಮಣ್ಣು ಇರ್ಲಿ, ಸಾಂಬಾರ್ ಇರ್ಲಿ, ಏನೋ ಇರ್ಲಿ, ಜಮ್ಮನಲ್ಲಿ ಟೈರ್ಸ್ ಫುಲ್ ಗ್ರಿಪ್ ಅಂದ್ರೆ ಗ್ರಿಪ್. ಶಾಪುರ್ದ ಹೊಟ್ಟೆ ಈಗ ರೋಡ್ ಏಕ್ ನಂಬರ್ ಅದ, ಹೊಡೆದೇ ಹೊಡ್ಲಿತ್ತೇವ ಈಗ. ಪೆಟ್ರೋಲ್ ತುಂಬ್ಕೊಳಕ್ ನಿಂತ ಗಾಡಿ ನೋಡ್ರಿ, ಗಾಡಿ ಹಾಲತ್ ನೋಡ್ರಿ, ಪರೇಶಾನ್ ಆಗ್ತೀರಿ ನೀವು. ಹೆಲ್ಮೆಟ್ ನೋಡ್ರಿ ನಮ್ದು. ಜೇವರ್ಗಿ ಬಿ ದಾಟೆ ಆಲ್ರೆಡಿ. ಶಾಪುರ್ ಐತಿ, ಸುರ್ಪುರ್ ಐತಿ.
ಸುರ್ಪುರ್.
ಶಾಪುರ್ ಸುರ್ಪುರ್ದಾಗ ಭಾಳ ಕನ್ಫ್ಯೂಸ್ ಆತ. ಸುರ್ಪುರ್ ಅಲ್ಲ, ಓ ಶಾಪುರ್ ರೀ.
ಸುರ್ಪುರ್ ಆಗನ್ ಶಾಪುರ್.
ಹಾಂ, ಈಗ ಶಾಪುರ್ ದಾಟ ಬಂದೇವಲ್ಲ.
ಶಾಪುರ್ ದಾಟ್ ಬಂದೆ.
ಹಾಂ, ಶಾಪುರ್ ಟು ಜೇವರ್ಗಿ 40 ಮಿನಿಟ್ದಾಗ ಕ್ರಾಸ್ ಆಗ್ಯಾವ. ಇನ್ನೊಂದು 38 ಕಿಲೋಮೀಟ್ರ್ ಅದ.
Big fan you.
38 kilometre ಅದ. ಇನ್ನೊಂದು ತಾಸ್ದಾಗ ಆರಾಮ್ಸೆ ಹೋಗ್ತೇವೆ. ಟೀ ಬ್ರೇಕ್ ತೊಗೊಂಡೆ, ಟೀ ಕುಡ್ದು ಹೊಡಿತೇವೆ ಈಗ ಮತ್ತೆ. ಶಾಬಾದ್ ರೋಡಿಗೆ ರಾಜಸ್ಥಾನ್ ಢಾಬಾ ಅದ, ಎಲ್ಲರೂ ಊಟ ಮಾಡ್ಕೊಂಡೆವು. ಈಗ ಇವತ್ತು ಶಾಬಾದಾಗ ಸ್ಟೇ ಮಾಡೋ ಪ್ಲ್ಯಾನ್ ಅದ ಆಯ್ತು. ಫೋನ್ದಾಗ ಚಾರ್ಜಿಂಗ್ ಭೀ ಇಲ್ಲ, ಸ್ವಿಚ್ ಆಫ್ ಎಲ್ಲ ಹೊಂಟದ, ಅದಕ್ಕೆ ಸೊ ಈಗ ಎಂಡ್ ಮಾಡ್ತೀನಿ. So bye bye, take care, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಾಗ.